ಸ್ವಚ್ಛತೆ ಕುಡಿಯುವ ನೀರಿಗೆ ಆದ್ಯತೆ ನೀಡಿ. ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವ ಮೂಲಕ ಗ್ರಾಮದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಇಲ್ಲದಿದ್ದರೆ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ನಡೆದ ತಾಲೂಕು ಪಂಚಾಯತಿ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತಿ ನಾಮನಿರ್ದೇಶಿತ ಸರ್ವ ಸದಸ್ಯರು, ಯಲಬುರ್ಗಾ ತಹಸೀಲ್ದಾರ್ ಬಸವರಾಜ ತೆನ್ನಳ್ಳಿ ಹಾಗೂ ಕುಕನೂರಿನ ತಹಸೀಲ್ದಾರ್ ಪ್ರಾಣೇಶ್, ತಾಲೂಕು ಪಂಚಾಯತ್ ಇಒ ಸಂತೋಷ್ ಪಾಟೀಲ್, ಸಿಪಿಐ ಮೌನೇಶ್ವರ ಪಾಟೀಲ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಡ್ರಿಪ್ ಏನಾರ ಇದೆಯಾ?
ಹಾಂ, ಡ್ರಿಪ್ಪು ಇದೆ ಸರ್, ಎಲ್ಲ ಕ್ರಾಪ್ಗೆ ಇದೆ.
ಮತ್ತೆ ಅವನ್ನೆಲ್ಲ ಅಟೆಂಡ್ ಮಾಡ್ರಿ, ಯಾರು ಆಫೀಸರ್ಸ್ ಹೋಗೋದಿಲ್ಲ.
ಸರ್, ಮಾಡ್ತಾ ಇದ್ದೀವಿ ಸರ್.
ನಾನು ಮಾಡಿ
ಟಾರ್ಗೆಟ್ ಟಾರ್ಗೆಟ್ ಎಕ್ಸ್ಟ್ರಾ ಬಂದಾಗ ಎಕ್ಸ್ಟ್ರಾ ಮಾಡ್ಬೋದು.
ಹಾಂ, ಮಾಡ್ತಾ ಇದ್ದೀವಿ ಸರ್.
ಸರ್ ಸರ್ ದಾಳಿಂಬ್ರೆ ಮತ್ತು ಮಾವಿಗೆ ನಮ್ಮ ತಾಲೂಕಾದಾಗ ಹೆಚ್ಚಿನ ಬೇಡಿಕೆ ಐತಿ.
ಈ
ಈಗ ಎಕ್ಸ್ಪೋರ್ಟ್ ಆಗೋದ್ರಿಂದ ಕೇಸರ್ ಮಾವು ಹೆಚ್ಚು ಬೆಳೆಕತ್ತಾರೆ. ಅದಕ್ಕೆ ಇಷ್ಟು ಬಜೆಟ್ ನಮ್ಮ ತಾಲೂಕಿಗೆ ಆಗೋದಿಲ್ಲ, ಮೇಜರ್ ಬೆಳೆಕತ್ತಾರೆ.
ಬಜೆಟ್ ಬಿಡ್ರಿ ನೋಡಿ, ಇಲ್ಲಿ ನಾನು ಬಜೆಟ್ ಇವರೇ ನಾನು
ಅಲ್ಲ ಸರ್, ಸಹಾಯಧನ ಈಗ ನೀವು ಕೊಡ್ತೀವಿ, ಸ್ವಲ್ಪ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಅವನಿಗೆ ನಾವು ಐವತ್ತರ ಸಹಾಯಧನ ಕೊಡ್ತೀವಿ ಸರ್.
ಹೇಳಿದ್ದು ನಾ ಎಲ್ಲ ಮಾಡಿಕೊಟ್ಟಿದ್ದೇನೆ.
ಸರ್, ಲಾಸ್ಟ್ ಟೈಮ್ ಮಾತಾಡಿದ್ದೀರಿ ಸರ್, ಅದ್ರ ಪ್ರಕಾರ ಬಂದಿದ್ದೀವಿ ಸರ್. ನಮ್ಗೆ ಐನೂರು
ಅಲ್ಲ, ಈಗ ಎಷ್ಟು ಕೊಟ್ಟಿದ್ದಾರೆ ಸರ್ಕಾರ, ಎಷ್ಟು ಕೊಟ್ಟಿದೆ ಅಷ್ಟು.
ಇಂದ ಮತ್ತೆ ಐನೂರು ಸೆಟ್ ಹೆಚ್ಚಿಗೆ ಕೊಟ್ಟಿದ್ದೀರಿ ಸರ್. ಅದನ್ನು ಮಾಡಿ ಇನ್ನೂ ಸ್ವಲ್ಪ ಡಿಮ್ಯಾಂಡ್ ಇದೆ.
ಹಾ, ಅದೇ ಸ್ವಲ್ಪ ನಿಮ್ಮ ಕಮಿಷನರ್ ಹೇಳಿಕೆ ಕೊಡಿಸಿದ್ವಿ ಅದು.
ಹೌದು ಸರ್, ಹೌದು ಸರ್.
ಎಷ್ಟು ಕೊಡಿಸಿದ್ವಿ?
ಐನೂರು ಹೆಚ್ಚಿಗೆ ಕೊಟ್ಟಿದ್ದೀರಿ ಸರ್. ನಮ್ಮದು ಹನ್ನೆರಡು ನೂರ ಐವತ್ತು ನಮಗೆ ಸ್ಪ್ರಿಂಕ್ಲರ್ ಸೆಟ್ ಅಲಾಟ್ ಆಗಿತ್ತು ಸರ್ ಫಸ್ಟ್ ಆ್ಯಕ್ಷನ್ ಪ್ಲ್ಯಾನ್.
ಐದುನೂರು. ಹಾಂ,
ನೀವು ಮಾತಾಡಿದ ಮೇಲೆ ಇನ್ನೂ ಐನೂರು ಹೆಚ್ಚಿಗೆ ಕೊಟ್ಟಿದ್ದೀರಿ sir.
Sprinkler set.
Set sir.
ಹಾಂ,
ಸರ್, ಅದು ಸ್ವಲ್ಪ ಡಿಮ್ಯಾಂಡ್ ಹೆಚ್ಚಿಗೆ ಇರೋದ್ರಿಂದ
ಈ ವರ್ಷ ಎಷ್ಟು? ಜುಲೈ ಇದಾದ್ಮೇಲೆ ಈ ಬಜೆಟ್ ಇದು ಇದಾದ್ಮೇಲೆ ಬರುತ್ತೆ.
ಸರ್ ಅರೌಂಡ್ ತೌಸಂಡ್ವರೆಗೂ ಅಲೋಕೇಶನ್ ಕೊಡ್ತಾರೆ.
ಅದೇ ಸೇಮ್ ಲಾಸ್ಟ್ ಇಯರ್ ರಿಪೀಟ್ ಆಗುತ್ತೆ.
Yes sir.
ಒಂದು ಮಾಡಿ ನಿಮ್ಮ ಜೆ ಡಿಗೆ ಅವರಿಗೆಲ್ಲ ಹಾಕಿ ನನ್ನ ಕಾಪಿ ಹಾಕು, ಕೊಡಿಸ್ತಾರೆ.
Yes sir.
ಅದು ಟ್ರ್ಯಾಕ್ಟರ್ದು ಸ್ವಲ್ಪ ಕೊಡಿಸ್ತಾರೆ.
Yes
ಮತ್ತೇನೆಲ್ಲ ಕೊಡಿಸ್ಬೋದು ಹೇಳ್ರಿ ನೀವೆಲ್ಲ.
ಇವು ಇವು ರೂಟ್ರು ರೂಟ್ರಿ ರೋಟಿವೇಟ್ರ್ ಅವೆಲ್ಲ ಅವ.
ಏನ್ರಿ ಅವು ಕೊಡ್ತಾರಾ?
sir. Farm farm implements sir.
ಅಲ್ಲ, ಅವ್ನು ಕೊಡ್ತಾರಾ ಅಂದೆ ಸಬ್ಸಿಡಿ.
Sir, ಕೊಡ್ತೀವಿ.
ಇದಕ್ಕೆಲ್ಲ ಸ್ವಲ್ಪ ಜನಪರವಾಗಿ ಕೆಲಸ ಮಾಡಬೇಕು. ಕೂತ್ಕೊಳ್ಳಿ, ಜನಪರವಾಗಿ ಕೆಲಸ ಮಾಡೋಕಂತ ಮನಸ್ಸು ಬೇಕು. ನಾನು ಡ್ಯೂಟಿ ಮಾಡ್ತೀನಿ ರೀ, ನಾನು ಹತ್ತು ಗಂಟೆಯಿಂದ ಐದು ಗಂಟೆ ಆದರೆ ಕೆಲಸ ಆಗೋದಿಲ್ಲ. It's a very difficult country, difficult, ಭಾಳ ಕಷ್ಟ ಇದೆ. We have to work maximum hours. ಅದಕ್ಕೆ ನಿಮ್ಮ ಸಹಕಾರ ಬೇಕಾಗ್ತದೆ, ನೀವು ಮಾಡಿರಿ ಅಂತ ಹೇಳ್ತೇನೆ. ನಾನು ಓವರ್ ಎ ಫೋನ್ ಕಾಲ್ ಎಲ್ಲ ಮಾಡಿಬಿಟ್ಟಿರ್ತೇನೆ.
Even to the chief secretary to I am talking to attenders. ಗೊತ್ತಲ್ಲ ನಿಮಗೆ, ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಅಟೆಂಡರ್ಗಳಿಗೂ ಮಾತಾಡ್ತೇನೆ ಡೈರೆಕ್ಟ್ ನಾನು. ಯಾಕಂದರೆ ವರ್ಕ್ ಆಗಬೇಕಿಲ್ಲ, ನಾವು ಹೈರಾರ್ಕಿ ಇವು ಎಲ್ಲ ಇಟ್ಕೊಂಡ್ರೆ ಇದು ಆಗೋದಿಲ್ಲ. ಅದನ್ನು ನೀವು ಮಾಡಿ. I am not going detail of today. ನನಗೆ ಇನ್ನೂ ರಾತ್ರಿ ಹತ್ತು ಗಂಟೆ ಆಗುತ್ತೆ. ನಾನು ಇವತ್ತು ಬೇರೆ ಬೇರೆ ಮೀಟಿಂಗ್ಸ್ ಇದೆ ನನಗೆ. ನಾನು I have to go to the D C office, K K R D B ಇದನ್ನು ಫೈನಲ್ ಮಾಡಬೇಕು, ಒಂದು ಇದನ್ನೆಲ್ಲ ಫೈನಲ್ ಮಾಡಲೇಬೇಕು. ಯಾಕಂದರೆ ನನಗೆ ಟೈಮ್ ಇಲ್ಲ ವಾಪಸ್ ಬಂದು ಮಾಡಲಿಕ್ಕೆ. ಅದಕ್ಕೆ ಜನರಲ್ ಆಗಿ ಹೇಳ್ತೇನೆ, ಎಲ್ಲಿ ವಾಟರ್ ಸಪ್ಲೈ ಪ್ರಾಬ್ಲಮ್ ಇದೆ find out within week. You travel ನೋಡಮ್ಮ, you are a lady officer, ಸ್ವಲ್ಪ ಟಚ್ ಇಟ್ಕೋಬೇಕು ಜನಗಳಲ್ಲಿ. ಅದು ಪರಿಣಾಮಕಾರಿ ಇನ್ನೂ ಆಗಿಲ್ಲ. ನೀವು ಮಾಡಿದ್ದೀರಿ, ನನಗೆ ಗೊತ್ತಿದೆ, ಕೆಲವು ಕಡೆ ಅಟೆಂಡ್ ಮಾಡಿ.
ತ್ರೈಮಾಸಿಕ ಕೆಡಿಪಿ ಸಭೆಗೆ ಸದಸ್ಯರ.